ಮಂಗಳೂರಿನಲ್ಲಿ ಅನೇಕ ಘಟನೆಗಳು ಈಗಾಗಲೇ ಎರಡು ಮೂರು ತಿಂಗಳಿಂದ ನಡೆದಂಥ ಕಾರಣಕ್ಕಾಗಿ ನಾವು ಈ ಭಾಗದಲ್ಲಿ ಒಂದು ಶಾಂತಿ ನೆಲೆಸಬೇಕು ಅಂತೇಳಿ, ಯಾಕೆಂದರೆ ಕೋಮು ಸೌಹಾರ್ದತೆ ಬಹಳ ಮುಖ್ಯ, ಅದ್ರ ಬಗ್ಗೆ ಹೆಚ್ಚೆಚ್ಚು ಮಾತುಗಳನ್ನು ಆಡಿದ್ದೇವೆ ನಾವು. ಆ ಭಾಗದಲ್ಲಿ ಕರಾವಳಿ ಪ್ರದೇಶದಲ್ಲಿ ಇತ್ತೀಚೆಗೆ ಏನು ಕೊಲೆಗಳಾಯಿತು ಅದೆಲ್ಲ ಗಮನಿಸಿ ನಾವು ಒಂದು ಸ್ಪೆಷಲ್ ಆಕ್ಷನ್ ಫೋರ್ಸನ್ನು ಮಾಡ್ತೀವಿ ಅಂತ ಹೇಳಿದ್ದು, ಅದರ ಅಗತ್ಯ ಇದೆ ಅಂತೇಳಿ. ಅದರಲ್ಲಿ ಈಗಾಗಲೇ ನಾವು ನಮ್ಮ ಆ್ಯಂಟಿ ನಕ್ಸಲ್ ಫೋರ್ಸ್ ಏನಿತ್ತು ಅದನ್ನು ಅದರಲ್ಲೇ ಒಂದು ಭಾಗವನ್ನು ತೆಗೆದುಕೊಂಡು ಆ್ಯಂಟಿ ಈಗ ನಾವು ಸ್ಪೆಷಲ್ ಫೋರ್ಸನ್ನು ಮಾಡಿದ್ವಿ. ಎಸ್ ಎ ಆ್ಯಂಟಿ ಕಮ್ಯುನಲ್ ಅದು ಸ್ಪೆಷಲ್ ಆಕ್ಷನ್ ಫೋರ್ಸ್ ಅಂತ ಎಸ್ ಎ ಎಫ್ ಅಂತ ಮಾಡಿದ್ದೀವಿ. ಅದು ಒಂದು ಭಾಗ, ಅದರ ಕೆಲಸ ಅದಕ್ಕೆ ಮ್ಯಾಂಡೇಟ್ ಕೊಟ್ಟಿದ್ದೀವಿ, ಅವ್ರು ಮಾಡ್ತಾ ಇದ್ದಾರೆ. ಇನ್ನೊಂದು ಭಾಳಷ್ಟು ಸಲಹೆ ಬಂತು ಆ ಸಂದರ್ಭದಲ್ಲಿ, ಒಂದು ಶಾಂತಿ ಸಭೆ ಮಾಡಿ, ಕಾನೂನು ಪ್ರಕಾರ ಕಾನೂನನ್ನು ಪ್ರಕಾರ ನೀವು ಮಾಡೋದು ಬೇರೆ, ಆದರೆ ಒಂದು ಒಂದು ಶಾಂತಿ ಸಭೆ ಮಾಡಿ ಎಲ್ಲರ ಮನಸ್ಸನ್ನು ಸ್ವಲ್ಪ ತಿಳಿ ಮಾಡ್ತಕ್ಕಂಥ ಪ್ರಯತ್ನ ಮಾಡಿ ಅಂತ ಹೇಳಿದರು. ಹಾಗಾಗಿ ನಾನು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದ ದಿನೇಶ್ ಗುಂಡೂರಾವ್ ನಾವು ಒಂದು ಶಾಂತಿ ಸಭೆಯನ್ನು ನಿನ್ನೆ ಇಟ್ಕೊಂಡಿದ್ದೆವು. ಅದರಲ್ಲಿ ಎಲ್ಲ ಜನಪ್ರತಿನಿಧಿಗಳು, ಎಲ್ಲ ಪಕ್ಷವರ್ಗದ ಜನಪ್ರತಿನಿಧಿಗಳು ಕೂಡ ಭಾಗವಹಿಸಿದರು, ಶಾಸಕರು ಮತ್ತು ಸಂಸದರು, ಹಾಗಾಗಿ ಶಾ ಇದು ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರು, ಪಕ್ಷದ ಎಲ್ಲ ಅಧ್ಯಕ್ಷರುಗಳು, ಎಲ್ಲ ಪಕ್ಷದ ಅಧ್ಯಕ್ಷರುಗಳು, ಸಂಘ ಸಂಸ್ಥೆಯವರು, ಶಿಕ್ಷಣ ಸಂಸ್ಥೆಯವರು, ಆಮೇಲೆ ಧಾರ್ಮಿಕ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಇವೆಲ್ಲರನ್ನೂ ಕರೆದಿದ್ದು ನಾವು. ಎಲ್ಲರೂ ಬಂದಿದ್ದರು. ಸುಮಾರು ಒಂದು ಇನ್ನೂರಕ್ಕೂ ಹೆಚ್ಚು ಜನ ಬಂದಿದ್ದರು, ಭಾಗವಹಿಸಿದರು. ಒಂದು ನಲವತ್ತು ಜನ ಮಾತಾಡಿದರು. ನಾವು ನಾಲ್ಕೂವರೆ ಗಂಟೆ ಸಭೆ ನಡೆಸಿದೆವು. ಎಲ್ಲರ ಸಲಹೆಯನ್ನು ಕೂಡ ನಾವು ತೆಗೆದುಕೊಂಡಿದ್ದೇವೆ. ಭಾಳ ಜನ ಒಳ್ಳೆ ಉತ್ತಮವಾದ ಸಲಹೆಗಳನ್ನು ಕೂಡ ಕೊಟ್ಟಿದ್ದಾರೆ. ಟೀಕೆ ಟಿಪ್ಪಣಿಗಳಿಗಿನ್ನ ಹೆಚ್ಚಾಗಿ ಸಲಹೆ ಸೂಚನೆಗಳು ಭಾಳ ಚೆನ್ನಾಗಿ ಬಂದಿದೆ. ಅದನ್ನೆಲ್ಲ ನಾವು ಈಗ ರೆಕಾರ್ಡ್ ಮಾಡ್ಕೊಂಡಿದ್ದೀವಿ, ಗಮನಿಸಿದ್ದೇವೆ. ಆ ಪ್ರಕಾರ ಏನು ಮಾಡ್ಬೋದು ಅನ್ನೋದನ್ನು ಕೂಡ ನಾವು ಈಗ ಚರ್ಚೆ ಮಾಡ್ತೇವೆ, ಮಾಡಿ ಅದರ ಪ್ರಕಾರ ಕ್ರಮ ತಗೊಳ್ತೀವಿ. ಇದರ ಜೊತೆಯಲ್ಲಿ ಅವರು ಇನ್ನೂ ಒಂದು ಸಲಹೆ ಮಾಡಿದ್ದಾರೆ, ನಾವು ದೊಡ್ಡದಾಗಿ ಒಂದು ಸಭೆ ಮಾಡೋಣ, ಮಳೆಗಾಲ ಮುಗಿದ ಮೇಲೆ ನಾವೆಲ್ಲರೂ ಬರ್ತೇವೆ, ಸ್ವಾಮೀಜಿಗಳು ಬರ್ತೇವೆ, ನಾವೆಲ್ಲ ಧರ್ಮದ ಎಲ್ಲ ಧರ್ಮದ ಗುರುಗಳು ಬರ್ತೇವೆ, ಹಾಗೆ ಅಂತೆಲ್ಲ ಸಲಹೆ ಕೊಟ್ಟಿದ್ದಾರೆ. ಅದು ಒಂದು ಭಾಗ. ಮತ್ತು ಕಾನೂನನ್ನು ಕಟ್ಟುನಿಟ್ಟಾಗಿ ಕಾನೂನನ್ನು ಪಾಲಿಸ್ತಕ್ಕಂಥದ್ದು, ವಿಶೇಷವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಏನು ಪೋಸ್ಟಿಂಗ್ಸ್ ಮಾಡ್ತಾ ಇದ್ದಾರೆ ಅದನ್ನ ಬಂದ್ ಮಾಡಬೇಕು, ನೀವು ನಿಲ್ಲಿಸಬೇಕು ಅಂತೇಳಿ ನಾವು ಕರೆ ಕೊಟ್ಟಿದ್ದೇವೆ. ಒಂದು ವೇಳೆ ಅದು ಮುಂದುವರೆದ್ರೆ ಅದ್ರ ಪ್ರಕಾರ ಕಾನೂನಿನ ಪ್ರಕಾರ ಕ್ರಮ ತಗೊಳ್ತೀವಿ ಅಂತೇಳಿ. ಈಗ ನಾವು ಈಗಾಗಲೇ ಈಗ ಸುಳ್ಳು ಸುದ್ದಿ ಬಗ್ಗೆ ಕಾನೂನನ್ನು ತರಬೇಕು ಅಂತೇಳಿ ಈಗಾಗಲೇ ಬರುವ ಅಧಿವೇಶನದಲ್ಲಿ ತರಬೇಕು ಅಂತೇಳಿ ಹೊರಟಿದ್ದೇವೆ. ಹಾಗಾಗಿ ಅನೇಕ ಕ್ರಮಗಳನ್ನು ತಗೊಂಡು ಆ ಭಾಗದಲ್ಲಿ ಶಾಂತಿ ನೆಲೆಸಬೇಕು ಅಂತೇಳಿ, ಯಾಕೆಂದರೆ ಮಕ್ಕಳಿಗೆ ವಿದ್ಯಾಭ್ಯಾಸ, ಆಮೇಲೆ ಕೆಲ ಓದಿರೋರಿಗೆ ಕೆಲಸ ಸಿಗಬೇಕು, ಇನ್ವೆಸ್ಟ್ಮೆಂಟ್ ಬರಬೇಕು. ಆ ಜಿಲ್ಲೆ, ಆ ಕರಾವಳಿ ಪ್ರದೇಶದ ಒಂದು ವಿಭಿನ್ನವಾದಂಥ ಕಲೆ, ಸಂಸ್ಕೃತಿ ಇದೆ, ಅದೆಲ್ಲ ರಕ್ಷಣೆ ಆಗಬೇಕು. ಈ ರೀತಿ ಅನೇಕ ಉದ್ದೇಶಗಳನ್ನ ಇಟ್ಕೊಂಡು ನಾವು ಆ ಕೆಲಸ ಮಾಡಿದ್ದೀವಿ. ನನಗನ್ಸುತ್ತೆ ಒಂದಿಷ್ಟು ಬದಲಾವಣೆಯನ್ನು ಈಗಾಗಲೇ ನಾವು ನೋಡ್ಬೋದು. ಶಾಂತಿ ಕಡೆ ಜನ ಹೋಗ್ತಾ ಇದ್ದಾರೆ ಅನ್ನುವಂಥದ್ದು ಕಾಣಿಸುತ್ತೆ.
ಬಿಜೆಪಿ ಶಾಸಕರು ಹೇಳೋದು ಇದು ಕಮ್ಯುನಲ್ ಸೂಕ್ಷ್ಮವಾಗಿರ್ತಕ್ಕಂಥ ಜಿಲ್ಲೆ ಅಲ್ಲ, ಈ ಘಟನೆಗಳಿಗೆ ಕ್ರೈಮ್ ಕಾರಣ ಆಗ್ತಾ ಇದೆ, ಬೇರೆ ಬೇರೆ ಮಾಫಿಯಾಗಳು ಕಾರಣ ಆಗ್ತಾ ಇದೆ, ನಮ್ಮನ್ನು ಕೋಮು ಸೂಕ್ಷ್ಮ ಜಿಲ್ಲೆ ಅಂತ ಕರಿಬೇಡಿ ಅಂತ ನಿಮ್ ಗಮನಕ್ಕೆ ಆ ಥರದ್ದು ಬಂದಿದೆ?
ಇಲ್ಲ, ಅದನ್ನು ಇಲ್ಲ ನಾವು ಆ ರೀತಿ ಲೇಬ್ ನಾವು ಹೌದು ಅದನ್ನು ಹೇಳಿದರು ಅದನ್ನು ಹೇಳಿದರು ನಾವು ಕೋಮು ಸೂಕ್ಷ್ಮ ಜಿಲ್ಲೆ ಅಂತ ಅನ್ನೋದು ಬೇಡ, ಇದು ಕೆಲವು ಘಟನೆಗಳಿಂದ, ಕೆಲವು ಕ್ರೈಮ್ಗಳಿಂದ, ಈ ರೀತಿ ಅಪರಾಧಗಳಿಂದ ಹಿಂಗೆಲ್ಲ ಆಗ್ತದೆ ಅನ್ನೋದನ್ನೇ ಹೇಳಿದರು. ಅದಕ್ಕೆ ನಾವು ಅದನ್ನು ಗಮನದಲ್ಲಿ ಇಟ್ಕೊಳ್ತೇವೆ. ನಾವು ಎಲ್ಲಿ ಈಗ ಉದಾಹರಣೆಗೆ ಡ್ರಗ್ಸ್ ಬಗ್ಗೆ ಮಾತಾಡಿದರು, ನಾವು ಭಾಳ ಕಟ್ಟುನಿಟ್ಟಿನ ಕ್ರಮವನ್ನು ಈಗಾಗಲೇ ತಗೊಳ್ತಾ ಇದ್ದೀವಿ. ಅದನ್ನು ಇನ್ನೂ ಹೆಚ್ಚು ಶಾಲಾ ಕಾಲೇಜುಗಳಲ್ಲಿ ಸಮಿತಿಗಳನ್ನು ಮಾಡೋದು, ಆ್ಯಂಟಿ ಡ್ರಗ್ ಕಮಿಟಿ ಅಂತೆಲ್ಲ ಮಾಡೋದು, ಇದೆಲ್ಲವನ್ನು ಕೂಡ ನಾವು ಮಾಡೋದು. ಆಮೇಲೆ ಅಲ್ಲಿ ಈ ಮರಳು ಮಾಫಿಯಾ ಅಂತ ಅದನ್ನು ಕೂಡ ಗಮನಕ್ಕೆ ತಂದಿದ್ದಾರೆ. ಈ ಕೆಂಪು ಕಲ್ಲು ತೆಗೆಯೋದು, ಅಲ್ಲಿ ಲ್ಯಾಟ್ರೈಟ್ ಸಾಯಿಲ್ ಇರೋದ್ರಿಂದ ಅದರದ್ದೇ ಒಂದು ದೊಡ್ಡ ಮಾಫಿಯಾ ಥರ ಆಗ್ತಾ ಇದೆ ಆಗಿದೆ ಅಂತ ಇವೆಲ್ಲವನ್ನು ಗಮನಿಸಿದ್ದೇವೆ. ಈಗಾಗಲೇ ಅದೆಲ್ಲ ರೆಗ್ಯುಲೇಟ್ ಮಾಡೋದಕ್ಕೆ ಸಂಬಂಧಪಟ್ಟ ಇಲಾಖೆಗಳಿಗೆ ತಿಳಿಸಿದ್ದೇವೆ. ಜಿಲ್ಲಾಧಿಕಾರಿಗಳು ಅದನ್ನು ಕ್ರಮ ತಗೊಳ್ತಿದ್ದಾರೆ.